Hi hello friends, welcome to my Sowmya Food House YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ದಾವಣಗೆರೆ ಬೆಣ್ಣೆ ದೋಸೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ ಕೆಳಗಡೆ ಕಾಣಿಸ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ದೊಡ್ಡ ಬೌಲ್ ತಗೊಳ್ಳಿ. ಅದರಲ್ಲಿ 500 ಗ್ರಾಮ್ ಅಂದರೆ ಅರ್ಧ ಕೆ ಜಿಯಷ್ಟು, ಅಥವಾ ಮನೇಲಿ ಯಾವುದಾದ್ರೂ ಲೋಟ ಇದ್ದರೆ ಆ ಅಳತೆಯಲ್ಲಿ ಎರಡು ದೊಡ್ಡ ಲೋಟದಲ್ಲಿ ದೋಸೆ ಅಕ್ಕಿನ ತಗೊಳ್ಳಿ. ಅದನ್ನು ಚೆನ್ನಾಗಿ ನೀರಲ್ಲಿ ಒಂದು 2-3 ಸಲ ನೀರಲ್ಲಿ ಅಕ್ಕಿನ ವಾಶ್ ಮಾಡಿ ಚೆನ್ನಾಗಿ. ನಾವೆಷ್ಟು ಚೆನ್ನಾಗಿ ನೀರಲ್ಲಿ ಅಕ್ಕಿನ ವಾಶ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ದೋಸೆಯ ಕ್ರಿಸ್ಪಿನೆಸ್ ಆಗಲಿ ಅಥವಾ ಶೈನಿಂಗ್ ಆಗಲಿ ಚೆನ್ನಾಗಿ ಬರುತ್ತೆ. 2 ಸಲ ನೀರಲ್ಲಿ ಅಕ್ಕಿನ ವಾಶ್ ಮಾಡಿದ ಮೇಲೆ ಆ ಅಕ್ಕಿನ ಒಂದು ಪಾತ್ರೆಗೆ ತೆಗೆದು ಅದಕ್ಕೂ ಕೂಡ ನೀರು ಹಾಕಿ ಅದನ್ನು ಪಕ್ಕಕ್ಕಿಡಿ. ಮತ್ತು ಇನ್ನೊಂದು ಬೌಲ್ ತಗೊಂಡು ಅದಕ್ಕೆ ನಾವು 2 ಲೋಟ ಅಕ್ಕಿ ತಗೊಂಡಿರ್ತೀವಲ್ಲ, 100 ಗ್ರಾಮ್ ಅಥವಾ ಕಾಲು ಲೋಟ, ನಾವು ಅಕ್ಕಿ ತಗೊಂಡಿರೋ ಕಾಲು ಲೋಟದಷ್ಟು ಉದ್ದಿನಬೇಳೆ ಹಾಕ್ಬಿಡಿ. ಅದಾದಮೇಲೆ 2 ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕಿ, ಮತ್ತು 1 ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕಿ, ಮೆಂತ್ಯನೂ ಹಾಕಿ ಅದಕ್ಕೂ ನೀರು ಹಾಕಿ ಚೆನ್ನಾಗಿ ಅದನ್ನು ಕೂಡ ಒಂದೆರಡು ಸಲ ನೀರಲ್ಲಿ ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿ. ಅದನ್ನು ನೀರಲ್ಲಿ 2 ಸಲ ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ಅದನ್ನು ಕೂಡ ಒಂದು ಬೌಲ್ಗೆ ತೆಗೆದ್ಬಿಟ್ಟು ತೊಳೆದು ಎರಡಕ್ಕೂ ಕೂಡ ತುಂಬ ನೀರು ಹಾಕಿ ಒಂದು ಎರಡಕ್ಕೂ ಒಂದೊಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 to 6 hours ಅಕ್ಕಿನ ನೆನೆ ಹಾಕಿ. ಎಲ್ಲ ನೆನ್ಕೊಂಡ್ಮೇಲೆ ನಾವೇನು ಅಕ್ಕಿ ನೆನೆ ಹಾಕಿರ್ತೀವೋ ಅದನ್ನು ರುಬ್ಬಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ನಾವು ಒಂದು ಬೌಲ್ ತಗೊಂಡು ಅದಕ್ಕೆ 1 ಬೌಲಷ್ಟು ಮಂಡಕ್ಕಿನ ಹಾಕಿ, ಅಂದರೆ ಕೈಯಲ್ಲಿ ಒಂದೆರಡು ಇಡೆ ಹಾಕಿದ್ರೂ ನಡೆಯುತ್ತೆ. ಅಷ್ಟು ಹಾಕ್ಬಿಟ್ಟು ಅದನ್ನು ಕೂಡ ನೆನೆ ಹಾಕಿ. ನಮ್ಮ ಕಡೆ ಮಂಡಕ್ಕಿ ಅಂತೀವಿ, ನಿಮ್ಮ ಕಡೆ ಪೂರಿ ಅಂತೀರೋ ಅಥವಾ ಮಂಡಕ್ಕಿ ಅಂತೀರೋ, ದಯವಿಟ್ಟು ನಿಮ್ಮ ಕಡೆ ಏನಂತೀರಿ ಅಂತ ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಅದಾದಮೇಲೆ ಅರ್ಧ ಗಂಟೆ ನೆನ್ಕೊಂಡಿರೋ ಮಂಡಕ್ಕಿನ ಒಂದು ಪ್ಲೇಟ್ ತೊಗೊಂಡು ಮಂಡಕ್ಕಿನ ನೀರಿನಿಂದ ಹಿಂಗೆ ಕೈಯಲ್ಲಿ ಹಿಂಡಿ ಸಪ್ರೇಟ್ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಮಿಕ್ಸಿ ಜಾರ್ಗೆ ನಾವು ನೆನೆಸ್ಕೊಂಡಿದ್ದಂಥ ಉದ್ದಿನಬೇಳೆ ಒಂದು ಸ್ವಲ್ಪ, ಒಂದು ಅರ್ಧ ಭಾಗ, ಮಂಡಕ್ಕಿ ಒಂದು ಅರ್ಧ ಭಾಗ, ಎರಡನ್ನೂ ಒಂದೇ ಸಲ ಹಾಕಿದರೆ ಜಾರು ಫುಲ್ಲು ಲೋಡಾಗಿ ಹೀಟಾಗುತ್ತೆ. ಸೊ ಅದಕ್ಕೆ ಇದ್ರದ್ದು ಇನ್ನೊಂದು ಏನಪ್ಪ ಸೀಕ್ರೆಟ್ ಅಂದರೆ, ನಾವು ಬಿಸಿನೀರನ್ನು ಹಾಕಬೇಕು. ನಾವು ಏನೇ ಹಿಟ್ಟಾಗಲಿ, ದೋಸೆ ಹಿಟ್ಟಾಗಲಿ ಅಥವಾ ಇಡ್ಲಿ ಹಿಟ್ಟಾಗಲಿ, ಯಾವುದೇ ಹಿಟ್ಟನ್ನಾಗಲಿ ನಾವು ಬಿಸಿನೀರಿಂದ ರುಬ್ಬೋದ್ರಿಂದ ನಮಗೆ ಅದು ಹಿಟ್ಟು ಒದಗುತ್ತೆ ಅಥವಾ ಚೆನ್ನಾಗಿ ಉಬ್ಬುತ್ತೆ. ಹಂಗಾಗಿ ಬಿಸಿನೀರನ್ನು ಕಾಯಿಸ್ಕೊಂಡ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಹಿಟ್ಟನ್ನು ರುಬ್ಬಿ, ರುಬ್ಬಿದ ಮೇಲೆ ಮತ್ತೆ ನಾವೇನು ಉಳಿಸ್ಕೊಂಡಿರ್ತೀವೋ ಉದ್ದಿನಬೇಳೆ ಅದನ್ನು ರುಬ್ಬಿಟ್ಟು ಇನ್ನೊಂದು ಬೌಲ್ಗೆ ಅಕ್ಕಿ ಹಾಕ್ಕೊಳ್ಳಿ. ಅಕ್ಕಿಗೂ ಕೂಡ ಅದೇ ಥರ ಬಿಸಿನೀರು ಹಾಕಿ ಅದನ್ನು ಕೂಡ ಚೆನ್ನಾಗಿ ರುಬ್ಬಿ ನೈಸಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡ್ಮೇಲೆ ಅದನ್ನು ಕೂಡ ಹಾಕಿ, ಅದೆಲ್ಲ ಆದಮೇಲೆ ಲಾಸ್ಟ್ ಬೌಲಿಗೆ ಅಕ್ಕಿ ರುಬ್ತಿರಲ್ಲ, ಅದಕ್ಕೆ ಒಂದು ಬೌಲಷ್ಟು ಮೈದಾ ಹಿಟ್ಟು ಹಾಕಬೇಕು. ಇದೇ ಮೇಯ್ನ್ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದರಲ್ಲಿ ಮಂಡಕ್ಕಿ ಮತ್ತು ಮೈದಾನೇ ಇಂಗ್ರೀಡಿಯೆಂಟ್ಸು. ಸೊ ಇದನ್ನು ಕೂಡ ಮೈದಾ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ರುಬ್ಬಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಉಪ್ಪನ್ನು ಹಾಕ್ಬಿಟ್ಟು ಕೈಯಲ್ಲಿ ಸೌಟಲ್ಲಿ ಅಥವಾ ಒಂದು ಬ್ಲೆಂಡರಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ. ಅಥವಾ ನಮ್ಮ ಹತ್ರ ಬ್ಲೆಂಡರ್ ಇಲ್ಲಪ್ಪ ಅಂದರೆ ಸೊ ಕೈಯಲ್ಲೇ ಅಂದರೂ ನಡೆಯುತ್ತೆ. ಇಲ್ಲ ಮಿಷಿನ್ ಇದ್ದರೆ ಬ್ಲೆಂಡಿಂಗು ಅದರಲ್ಲಿ ಈ ಥರ ಚೆನ್ನಾಗಿ ಅಷ್ಟು ಹಿಟ್ಟೆಲ್ಲ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಬ್ಲೈಂಡ್ ಮಾಡಿ. ಎಲ್ಲ ಬ್ಲೈಂಡ್ ಆದಮೇಲೆ ಅದಕ್ಕೆ ಒಂದು ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಯಾವ ರೀತಿ ಬರುತ್ತೆ. ಗಟ್ಟಿನೂ ಇರಬಾರ್ದು, ಫುಲ್ ತೆಳ್ಳಗೂ ಇರಬಾರ್ದು. ಕಲಸಿ ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಮತ್ತೆ ಅದಕ್ಕೆ ಒಂದು ಬಟ್ಟೆ ಕಟ್ಟಿ. ಬಟ್ಟೆ ಕಟ್ಟೋದ್ರಿಂದ ಏನಾಗುತ್ತೆ, ಚೆನ್ನಾಗಿ ಈ ಗಾಳಿ ಆಡದೇ ಇದ್ದಾಗ ಅದು ಚೆನ್ನಾಗಿ ಹಿಟ್ಟು ಒದಗುತ್ತೆ. ಒಂದು ನೈಟ್ ಪೂರ್ತಿ ಬಿಟ್ಟು ಮಾರ್ನಿಂಗು ಅದನ್ನು ತೆಗೆದಾಗ ಅದು ಈ ಥರ ಹಿಟ್ಟು ಒದಗಿರುತ್ತೆ ಅಥವಾ ಉಬ್ಬಿರುತ್ತೆ. ಅದಾದಮೇಲೆ ಮಾಮೂಲಿ ಒಂದು ಪ್ಯಾನನ್ನು ಗ್ಯಾಸ್ ಮೇಲೆ ಇಟ್ಟು ಅದನ್ನು ಕಾಯಕ್ಕೆ ಬಿಡಿ. ಕಾದ್ಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ, ನೀರೆಲ್ಲ ಹಾಕಿ ಅದು ಕೂಡ ನೀರೆಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ಅದಕ್ಕೆ ದೋಸೆನ ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ದೋಸೆನ ರೌಂಡ್ ಶೇಪಲ್ಲಿ ಹಾಕಿ, ಅದಾದಮೇಲೆ ಅದ್ರ ಮೇಲೆ ಬೆಣ್ಣೆ. ಬೆಣ್ಣೆ ದೋಸೆ ಅಂದಮೇಲೆ ಮೇಯ್ನ್ ಬೆಣ್ಣೆನೇ ಇಂಗ್ರೀಡಿಯೆಂಟ್ಸ್ ಅಲ್ವಾ? ಸೊ ಅದಕ್ಕೆ ಬೆಣ್ಣೆನ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಬೆಣ್ಣೆ ಹಾಕ್ಕೋಬೋದು. ಸೊ ಇದ್ರ ಸುತ್ತಲೂ ಬೆಣ್ಣೆ ಹಾಕ್ಬಿಟ್ಟು ಅದಕ್ಕೆ ಮಧ್ಯೆ ಆಲೂಗೆಡ್ಡೆ ಪಲ್ಯ ಹಾಕಿ, ಆಲೂಗೆಡ್ಡೆ ಪಲ್ಯ ಹಾಕಿ ಈ ಥರ ಮಡಚಿದ್ರೆ ಬಿಸಿ ಬಿಸಿ ದಾವಣಗೆರೆ ಬೆಣ್ಣೆ ದೋಸೆ ರೆಡಿ ಆಗುತ್ತೆ ಫ್ರೆಂಡ್ಸ್. ನೋಡಿ ವೀಕ್ಷಕರೇ, ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಗುತ್ತೋ ಕಾಮೆಂಟ್ ಮೂಲಕ ಪ್ಲೀಸ್ ದಯವಿಟ್ಟು ತಿಳಿಸಿ. ಈಗ ಪಲ್ಯ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಪಲ್ಯನೂ ಕೂಡ ಅದೇ ಥರ ಒಂದು 4ರಿಂದ ಅಥವಾ ಒಂದು 6 ಆಲೂಗೆಡ್ಡೆ ತಗೊಳ್ಳಿ. ಅದನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೊಂದು ಸಲ ಸಬ್ಸ್ಕ್ರೈಬ್ ಆಗಲಿಲ್ಲದೆ ಇರೋ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಆಲೂಗೆಡ್ಡೆನೂ ಕೂಡ ಈ ಥರ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಒಂದು ಕುಕ್ಕರಲ್ಲಿ ಅದನ್ನ 2 ಹೋಲ್ ಥರ ಮಾಡಿ ಅದನ್ನು ನೀರು ಹಾಕಿ ಎಲ್ಲ ಆಲೂಗೆಡ್ಡೆನೂ ತೊಳ್ಕೊಂಡಿರೋ ಆಲೂಗೆಡ್ಡೆನ ಅದರೊಳಗೆ ಹೆಚ್ಚಾಕ್ಬಿಟ್ಟು ಅದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕಿ, ನೀರು ಹಾಕ್ಬಿಟ್ಟು ಅದನ್ನು ಒಂದು ಲಿಡ್ನ ಕ್ಲೋಸ್ ಮಾಡಿ, ಅದ್ರ ಕುಕ್ಕರ್ನ ಮುಚ್ಚಿಬಿಟ್ಟು ಅದನ್ನು ಕೂಡ ಗ್ಯಾಸ್ ಮೇಲೆ 3 ವಿಷಲ್ ಬರೋ ರೀತಿ ಕೂಗಿಸಿ. ಕುಕ್ಕರ್ 3 ವಿಷಲ್ ಕೂಗಿದ ಮೇಲೆ ಅದನ್ನು ತೆಗೀರಿ. ತೆಗೆದ್ಮೇಲೆ ಅದನ್ನು ಆಲೂಗೆಡ್ಡೆನೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಸಣ್ಣದಾಗಿ, ಫುಲ್ ಸಣ್ಣದಾಗಿ ಮಾಡಬೇಡಿ, ಮೀಡಿಯಮಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶರ್ ಸಹಾಯದಿಂದ ಅಥವಾ ಕೈಯಲ್ಲೇ ಮಾಡ್ಬೋದು. ಅದಾದಮೇಲೆ ಒಲೆ ಮೇಲೆ ಒಂದು ಪ್ಯಾನ್ ಇಡಿ. ಆ ಪ್ಯಾನ್ಗೆ ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ. 3 ಸ್ಪೂನ್ ಆಯಿಲ್ ಹಾಕಿದ್ಮೇಲೆ, ಆಯಿಲ್ ಕಾದ್ಮೇಲೆ ಒಂದೆರಡು ಸ್ಪೂನ್ ಕಡಲೆಬೇಳೆ ಹಾಕಿ. ಕಡಲೆಬೇಳೆನೂ ಕೂಡ ಹಾಕಿ, ಅದ್ರ ಜೊತೆಗೆ ಸಾಸಿವೆ ಹಾಕಿ. ಅವೆರಡು ಕೂಡ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಲ್ಡನ್ ಬ್ರೌನ್ ಕಲರ್ ಆದಮೇಲೆ ಅದಕ್ಕೆ ನಾವು ಹೆಚ್ಚಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕಿ. ಕರಿಬೇವು ಹಾಕಿದ್ಮೇಲೆ ಈರುಳ್ಳಿ ಹಾಕಿ. ಈರುಳ್ಳಿ ಹಾಕಿ ಕೂಡ ನಾವು ಒಂದೆರಡು ನಿಮಿಷ ಚೆನ್ನಾಗಿ ಅದನ್ನು ಮಾಗ್ಸಿ. ಈರುಳ್ಳಿ ಚೆನ್ನಾಗಿ ಡ್ರೈ ಆಗಿ ಅದು ಕೂಡ ಗೋಲ್ಡನ್ ಬ್ರೌನ್ ಕಲರ್ ಈರುಳ್ಳಿ ಚೆನ್ನಾಗಿ ಬೇಯುತ್ತೆ. ಬೆಂದಾದಮೇಲೆ ಅದಕ್ಕೆ ಕೂಡ ನಾವು ಮತ್ತೆ ಹೆಚ್ಚಿರತಕ್ಕಂಥ ಒಂದೇ ಒಂದು ಚಿಕ್ಕ ಟೊಮೊಟೊ, ಫುಲ್ ಹಣ್ಣಾಗಿರುವಂಥ ಒಂದು ಚಿಕ್ಕ ಟೊಮೊಟೊನ ಕೂಡ ಅದಕ್ಕೆ ಹಾಕಿ. ಟೊಮೊಟೊನೂ ಕೂಡ ಚೆನ್ನಾಗಿ ಬೇಯೋಕ್ಕೆ ಒಂದೆರಡು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ. ನಾವೇನು ಬೇಯಿಸ್ಕೊತಾ ಇದೀವಲ್ಲ ಬಾಣಲೆಯ ಲಿಡ್ಲನ್ನು ನಾವು ಕ್ಲೋಸ್ ಮಾಡಿಬಿಟ್ಟು ಒಂದು 2 ಮಿನಿಟ್ಸ್ ಅಥವಾ 3 ಮಿನಿಟ್ಸ್ ಅಷ್ಟೊತ್ತಿಗೆ, ಒಂದು 2ರಿಂದ 3 ನಿಮಿಷದೊಳಗೆ ಅದು ಚೆನ್ನಾಗಿ ಬೇಯುತ್ತೆ. ಅದೆಲ್ಲ ಬೆಂದಮೇಲೆ ಅದಕ್ಕೆ ನಾವೇನು ಮೊದಲು ಬೇಯಿಸ್ಕೊಂಡಿರ್ತೀವಲ್ಲ ಆಲೂಗೆಡ್ಡೆ, ಅದನ್ನು ಸ್ಮ್ಯಾಶ್ ಮಾಡಿರ್ತೀವಲ್ಲ, ಆ ಬೇಯಿಸಿರೋ ಆಲೂಗೆಡ್ಡೆನ ಅದಕ್ಕೆ ಹಾಕಿ. ಅದಕ್ಕೂ ಹಾಕಿದ್ಮೇಲೆ ಅದನ್ನು ಚೆನ್ನಾಗಿ ಗೂರಾಡಿ. ಅಂದರೆ ತುಂಬ ಜೋರಾಗಿ ಗೂರಾಡಬೇಡಿ, ಏಕೆಂದರೆ ಆಲೂಗೆಡ್ಡೆ ಈ ಥರ ಅರ್ಧ ಅರ್ಧ ಪೀಸ್ ಸಿಗಬೇಕು ತಿನ್ಬೇಕಾದ್ರೆ, ಅವಾಗ ಅದು ಟೇಸ್ಟು. ನಾವು ಚೆನ್ನಾಗಿ ಗೂರಾಡೋದ್ರಿಂದ ಅದು ಇನ್ನೂ ಫುಲ್ ಸ್ಮ್ಯಾಶ್ ಆಗಿ ಹೋದಾಗ ಅದು ಟೇಸ್ಟು ಸರಿ ಬರಲ್ಲ. ಸೊ ಅದಕ್ಕೇನ ಅದು ಹಾಕಿದ್ಮೇಲೆ ಒಂದು ಸ್ವಲ್ಪ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಉಪ್ಪು ಹಾಕಿದ್ಮೇಲೆ ಒಂದು ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿ. ಅರಿಶಿನ ಕೂಡ ಹಾಕಿದ್ಮೇಲೆ ಅದನ್ನು ಕೂಡ ಚೆನ್ನಾಗಿ, ಅರಿಶಿನ ಹಾಕಿದ ಮೇಲೂ ಕೂಡ ಚೆನ್ನಾಗಿ ನಿಧಾನಕ್ಕೆ ಅದನ್ನು ಚೆನ್ನಾಗಿ ಹಿಂಗೆ ಗೂರಾಡಿ. ಸ್ಲೋ ಫ್ಲೇಮಲ್ಲೇ ಇದನ್ನು ಆದಷ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ ಅಥವಾ ಹಿಂಗೆ ಗೂರಾಡ್ಕೊಳ್ಳಿ. ತುಂಬ ಹೈ ಫ್ಲೇಮಲ್ಲಿ ಗ್ಯಾಸ್ ಇಟ್ಕೋಬೇಡಿ, ಯಾಕೆಂದರೆ ತಳ ಸಿಗುತ್ತೆ ಅಥವಾ ಅದು ಟೇಸ್ಟ್ ಕೂಡ ಸರಿ ಬರಲ್ಲ. ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಹಾಕಿ. ಆ್ಯಕ್ಚುಲಿ ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನೂ ಹಾಕಿ. ಇದು ಆಪ್ಷನಲ್ಲು, ನಿಮಗೆ ಇಷ್ಟ ಆದರೆ ಹಾಕ್ಕೋಬೋದು, ಬೇಡ ಅಂದರೆ ಬಿಡ್ಬೋದು. ಆ್ಯಕ್ಚುಲಿ ದಾವಣಗೆರೆ ಬೆಣ್ಣೆ ದೋಸೆ ಅಲ್ಲ ಪಲ್ಯದಲ್ಲಿ ಇದಿರಲ್ಲ, ಏನಿರುತ್ತಪ್ಪ, ಕೊಬ್ಬರಿ ಹಾಕಲ್ಲ, ಕೊತ್ತಂಬರಿ ಸೊಪ್ಪು ಹಾಕಲ್ಲ. ಬಟ್ ನಾವು ಮನೇಲಿ ಮಾಡ್ಕೊಳೋದ್ರಿಂದ ಕೊಬ್ಬರಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ತುಂಬ ಚೆನ್ನಾಗಿನೂ ಕೂಡ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ ಇದನ್ನು ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಟು ಅದನ್ನು ಕೂಡ ಒಂದು ಲಿಡ್ನ ಕ್ಲೋಸ್ ಮಾಡಿದರೆ ಬಿಸಿ ಬಿಸಿಯಾದಂಥ ಆಲೂಗೆಡ್ಡೆ ಪಲ್ಯ ರೆಡಿ ಆಗುತ್ತೆ. ಅದಾದಮೇಲೆ ಒಂದು ಫ್ರೆಶ್ ಕೊಬ್ಬರಿ ತಗೊಳ್ಳಿ. ಆ ಕೊಬ್ಬರಿನ ತುರಿಬೇಡ್ರಿ, ಈ ಥರ ಚಾಕು ಸಹಾಯದಿಂದ ಈ ಥರ ಹೋಳ್ಗಳಾಗಿ ಪೀಸ್ಗಳಾಗಿ ಮಾಡ್ಕೊಳ್ಳಿ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಬೇಯಿಸಿರೋಂಥ ಒಂದು 5ರಿಂದ 6 ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಅದಾದಮೇಲೆ 2 ಏಲಕ್ಕಿ ಹಾಕ್ಕೊಳ್ಳಿ. ಇದಕ್ಕೆ ಏಲಕ್ಕಿನ ಇಂಗ್ರೀಡಿಯೆಂಟ್ಸ್ ಅಂದರೆ ಅದು ಅಷ್ಟು ಟೇಸ್ಟ್ ಕೊಡುತ್ತೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದಕ್ಕೂ ಕೂಡ ನೀರು ಹಾಕಿ ಅದನ್ನು ಕೂಡ ಚೆನ್ನಾಗಿ ತರ್ತರಿಯಾಗಿ ರುಬ್ಕೊಳ್ಳಿ. ಫುಲ್ ಪೇಸ್ಟ್ ಥರ ರುಬ್ಬೇಡಿ. ಹಾಕಿದರೆ ಅದನ್ನು ಮಿಕ್ಸಿಗೆ ಹಾಕಿದರೆ ಸೊ ಚಟ್ನಿ ರೆಡಿ ಆಗುತ್ತೆ. ವೀಕ್ಷಕರೇ, ನಿಮಗೆ ಯಾರಿಗೆಲ್ಲ ನಾನು ಮಾಡಿದ್ದ ರೆಸಿಪಿ ಇಷ್ಟ ಆಯಿತು, ಪ್ಲೀಸ್ ದಯವಿಟ್ಟು ಕಾಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು, ಅಭಿಪ್ರಾಯವನ್ನು ತಿಳಿಸಿ. Thank you for watching.